ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ಬನ್ನಿ, ಅಕ್ಕಿ ಹಿಟ್ಟಿನ ಈರುಳ್ಳಿಯ ಒಬ್ಬ ಸಂಡಿಗೆ ಮಾಡುವ ವಿಧಾನವನ್ನು ಹೇಳುತ್ತೇನೆ. ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಆಗಿರಿ. ಸ್ವಾಗತ, ಬನ್ನಿ ನೋಡೋಣ. ಸ್ನೇಹಿತರೆ, ಅಕ್ಕಿ ಹಿಟ್ಟು ಮತ್ತು ಈರುಳ್ಳಿ ಸಂಡಿಗೆ ಮಾಡಲು ಒಂದು ಮಾಪು ಅಕ್ಕಿ ಹಿಟ್ಟು ತೊಗೊಂಡಿನಿ, ಅಷ್ಟು ಉಳ್ಳಿಗಡ್ಡಿ ಸಣ್ಣಗೆ ಹೊಚ್ಕೊಂಡಿನಿ ರೀ. ಯಾವ ಮಾಪಿನಿಂದ ಅಕ್ಕಿ ಹಿಟ್ಟು ತೊಗೊಂಡಿನಿ ಅದ ಮಾಪಿನಿಂದ 2.5 ನೀರು ಹಾಕೋತೀನಿ ನೋಡ್ರಿ. ಅಳತೆಗೆ ತಕ್ಕಷ್ಟು ನೀರು ಹಾಕೊಂಡಿನಿ ರೀ. ಈಗ ಹೆಸರು ಬರುತ್ತಾನೆ ಬಿಡ್ತೇನೆ ರೀ. ಈಗ ಹೆಸರು ಬರಾಕತ್ತೈತಿ, ಸ್ವಲ್ಪ ಉಪ್ಪು ಹಾಕ್ತೇನೆ ರುಚಿಗೆ ತಕ್ಕಷ್ಟು. ಈಗ ಬ್ಯಾಡಿಗೆ ಮೆಣಸಿನ್ಕಾಯಿ ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿನಿ ಗರಿ ಗರಿಯಾಗಿ, ಅದನ್ನು ಹಾಕೋತೀನಿ. ಈಗ ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಹಾಕೋತೀನಿ. ಈಗ ಹೆಸರು ಬಂದು ಕುದಿಯಾಕತ್ತಿದ್ರೆ ನೀರು, ಈಗ ಏನು ಮಾಡ್ತೀನಿ, ಹಿಟ್ಟು ಹಾಕೋತೀನಿ ನೋಡ್ರಿ, ಅಕ್ಕಿ ಹಿಟ್ಟು. ಇದು ಸ್ಪೀಡಾಗಿ ತಿರುಗಿಸ್ಬೇಕ್ರಿ, ಗಂಟಾಗಲಾರ್ದಂಗೆ. ಹಪ್ಪಳ ಖಾರ ಹಾಕ್ತೀನಿ. ಈಗ ಸ್ವಲ್ಪ ಹಪ್ಪಳ ಖಾರ ಹಾಕೀನಿ, ಟೇಸ್ಟ್ ಬರ್ತೈತಿ ಮತ್ತು ಅದರಿಂದ ಗರಿ ಗರಿ ಆಗ್ತೈತೆ. ಸ್ವಲ್ಪ ಈ ಸಾಬುದಾನಿ ಸೊಬ್ಬಕ್ಕಿ ನೆನೆ ಇಟ್ಟಿದ್ದೀನಿ, ಆ ಸೊಬ್ಬಕ್ಕಿ ಸ್ವಲ್ಪ ಹಾಕೋತೀನಿ. ನಾವು ಈ ಗಟ್ಟಿ ಭಾಳ ಗಟ್ಟಿ ಆದ್ರೆ ಹೆಸ್ರು ಬಂದ ನೀರನ್ನು ಸೈಡ್ ಇಟ್ಕೊಂಡಿರ್ತೀವಿ, ಸ್ವಲ್ಪ ಹಾಕೋತ ಹೋಗ್ಬೇಕ್ರಿ. ನೋಡಿ ಸ್ನೇಹಿತರೆ, ಸ್ವಲ್ಪ ಒಂದು ಉಳ್ಳಾಗಡ್ಡಿ ಸಣ್ಣಂಗೆ ಹೆಚ್ಚಿದ್ದೀನಿ, ಅದನ್ನು ಹಾಕ್ತೀನಿ. ಇದು ಉಳ್ಳಾಗಡ್ಡಿ ಅಕ್ಕಿ ಹಿಟ್ಟಿನ ಸಂಡಿಗೆ. ಸ್ನೇಹಿತರೆ, ಅಕ್ಕಿ ಹಿಟ್ಟ ಮತ್ತು ಉಳ್ಳಿಗಡ್ಡಿ ಈ ರೀತಿಯಾಗಿ ನಾನು ಇದು ಮಾಡ್ಕೊಂಬಂದೀನಿ. ಅಕ್ಕಿ ಹಿಟ್ಟಿನ ಸಂಡಿಗೆ ಹಾಕ್ತೀನಿ ನೋಡ್ರಿ. ಈಗ ಸ್ನೇಹಿತರೆ, ಈ ರೀತಿಯಾಗಿ ಸಣ್ಣ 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 ಬಿಡ್ಬೇಕು ನೋಡ್ರಿ. ಈಗ ಇದು ಉಳ್ಳಿಗಡ್ಡೆ ಅಕ್ಕಿ ಹಿಟ್ಟಿಂದ ಸಂಡಿಗೆ ರೀ. ಸ್ನೇಹಿತರೆ ನೋಡ್ರಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಪೂರ್ತಿ ಆಗೈತಿ. ಮತ್ತು ದಪ್ಪ ಆಗಬಾರ್ದು, ಸಣ್ಣ ಆಗ್ಬೇಕು, ಸಣ್ಣ ಇರ್ಬೇಕು. ದಪ್ಪ ಆದ್ರೆ ಎಣ್ಣೆ ಒಳಗೆ ಕರಿಯಾಕು ತೊಂದರೆ ಆಕೈತಿ ಮತ್ತು ಒಣಗಾಕು ತೊಂದರೆ ಆಕೈತಿ. ಅದಕ್ಕೇನೈತಿ, ಎಷ್ಟು ಸಣ್ಣ ಹಾಕ್ತೀವೋ ಅಷ್ಟು ಚಲೋ ಆಗ್ತದೆ ರೀ. ಅದಕ್ಕೆ ಏನೈತಿ, ಈಗೆಲ್ಲ ಪೂರ್ತಿ ಹಾಕ್ಕೊಂಡೇನಿ. ಇವತ್ತು 2 ದಿವಸ ಒಣಗಬೇಕು. ಒಣಗಿದ ಮೇಲೆ ನಿಮ್ಗೆ ಕರೆದ ತೋರಿಸ್ತೇನೆ ರೀ.
ಸ್ನೇಹಿತರೆ, ಈಗ ನಾವು ಈರುಳ್ಳಿ ಸಂಡಿಗೆನ ಸಂಪೂರ್ಣವಾಗಿ ಬಿಸಿಲಲ್ಲಿ ಒಣಗಿಸಿವ್ರಿ. ಈಗ ನೋಡ್ರಿ, ಎಣ್ಣೆಯಲ್ಲಿ ಕರಿತಾ ಇದೀವಿ ನೋಡ್ರಿ. ಈಗ ವಾವ್, ನೋಡ್ರಿ ಈಗ ಯಾವ ರೀತಿ ನೋಡ್ರಿ, ಈಗ ನೋಡ್ರಿ ಸೂಪರಾಗಿ ಯಾವ ರೀತಿ ಬಂದವು ರೀ. ನೋಡ್ರಿ ಯಾವ ರೀತಿ ಕುರು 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 ಆಗ್ಯಾವಲ್ರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಾವು ಹಾಕಿ ನೋಡ್ರಿ ಬುಟ್ಟಿ ಒಳಗೆ ನೋಡ್ರಿ ಯಾವ ಟೈಪ್ ಕಾಣಿಸ್ತಾ ಇದೆ. ಪೂರ್ತಿ ಸಂಪೂರ್ಣ ಒಣಗ್ಯಾವ್ರಿ. ಅದನ್ನ ಎಣ್ಣೆಯಲ್ಲಿ ಕರೆದ ಬಳಿಕ ನೋಡ್ರಿ ಯಾವ ರೀತಿ ಕುರು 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 ಆಗೈತೆ ರೀ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು ಸ್ನೇಹಿತರೆ.